ನಮಸ್ಕಾರ. ಇಂದು ನಾವು ಭಿನ್ನರಾಶಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಭಿನ್ನರಾಶಿಗಳು ಎಂದರೇನು? ಭಿನ್ನರಾಶಿ ಅಂತಂದ್ರೆ ಪೂರ್ಣದ ಒಂದು ಸಮಭಾಗ. ಉದಾಹರಣೆಗೆ ನಾವು ಒಂದು ಪೂರ್ಣದ ಒಂದು ಒಂದು ಪೂರ್ಣ ಭಾಗ ಐತಪ್ಪ ಅಂತಂದ್ರೆ ಅದರದ ಒಂದು ಸಮಾನವಾದ ಭಾಗವನ್ನು ಮಾಡಿ ಮಾಡುವುದಕ್ಕೆ ಭಿನ್ನರಾಶಿ ಅಂಥೇಳಿ ಕರಿತೀವಿ. ಭಿನ್ನರಾಶಿ ಅಂತಂದರೆ ಪೂರ್ಣದ ಒಂದು ಭಾಗ, ಪೂರ್ಣದ ಒಂದು ಭಾಗ. ಸರ್, ಪೂರ್ಣದ ಒಂದು ಭಾಗ ಯಾಕ್ರಿ ನಾವು ಅರ್ಧನ ತೊಗೋತೀವಿ? ಒಂದು ಪೂರ್ಣ ಇತ್ತಪ್ಪ ಅಂತಂದ್ರೆ ಇಷ್ಟ ತೊಗೊಂಡ್ರೆ ಭಿನ್ನರಾಶಿ ಹೌದೇನು ಅಲ್ಲ ರೀ ಅಂತಂದ್ರೆ ಅಲ್ಲ, ಇದನ್ನು ನಾವು ಭಿನ್ನರಾಶಿ ಅನ್ಲಿಕ್ಕೆ ಬರೋದಿಲ್ಲ. ಭಿನ್ನರಾಶಿ ಅಂಥೇಳಿ ಅನ್ಬೇಕಾಗಿತ್ತಪ್ಪ ಅಂತಂದ್ರೆ ಭಿನ್ನರಾಶಿ ಅಂಥೇಳಿ ಅನ್ಬೇಕಾಗಿತ್ತಪ್ಪ ಅಂತಂದ್ರೆ ಪೂರ್ಣದ ಒಂದು ಭಾಗ, ಪೂರ್ಣದ ಒಂದು ಸಮಾನ ಭಾಗವನ್ನು ನಾವು ಭಿನ್ನರಾಶಿ ಅಂಥೇಳಿ ಕರಿತೀವಿ. ಪೂರ್ಣದ ಒಂದು ಸಮಾನ ಭಾಗವನ್ನು ನಾವು ಭಿನ್ನರಾಶಿ ಅಂಥೇಳಿ ಕರಿತೀವಿ. ಹಾಗಾದರೆ ಭಿನ್ನರಾಶಿಯ ಡೆಫಿನಿಷನನ್ನು ಬರೆಯೋಣ. ಭಿನ್ನರಾಶಿ ಎಂದರೆ ಪೂರ್ಣದ ಒಂದು ಭಾಗ. ಪೂರ್ಣದ ಒಂದು ಭಾಗ. ಈ ಭಿನ್ನರಾಶಿ ಅಂತಂದರೆ ಯಾವ ರೀತಿ ಇರ್ತವು ಅನ್ನೋದನ್ನು ನೋಡ್ಬೇಕಾದ್ರೆ ನಾವು ಯಾವುದೇ ಒಂದು ಪೂ ಸಂಪೂರ್ಣವಾದ ಒಂದು ಭಾಗವನ್ನು ತೆಗೆದುಕೊಂಡು ಅದರಲ್ಲಿ ಎರಡು ಭಾಗವನ್ನು ಸಮಾನವಾಗಿ ಎರಡು ಭಾಗವನ್ನು ಮಾಡಿವಿ ಅಂತ ಇಟ್ಕೊಳ್ಳೋಣ. ಇದನ್ನು ಯಾವ ರೀತಿ ಬರೀಬೇಕಪ್ಪ ಅಂತಂದ್ರೆ ಎರಡನೇ ಒಂದು ಅಂದರೆ ಒಂದು ಭಾಗದಲ್ಲಿ ಒಂದು ಸಂಪೂರ್ಣವಾದ ಭಾಗದಲ್ಲಿ ಎರಡು ಭಾಗಗಳನ್ನಾಗಿ ಮಾಡಲಾಗಿದೆ. ಒಂದು ಸಂಪೂರ್ಣವಾದ ಒಂದು ಭಾಗದಲ್ಲಿ ಎರಡು ಭಾಗಗಳನ್ನು ಮಾಡಲಾಗಿದೆ ಎಂದರ್ಥ. ಅದೇ ರೀತಿ ಈ ಒಂದು ಪೂರ್ಣ ಭಾಗದೊಳಗೆ ನಾವು ನಾಲ್ಕು ಭಾಗವನ್ನು ಮಾಡಿದ್ವಿ, ನಾಲ್ಕು ಸಮಾನ ಭಾಗವನ್ನು ಮಾಡಿದ್ವಿ ಅಂತಂದ್ರೆ ಇದನ್ನು ಯಾವ ರೀತಿ ಬರಿತೀವಪ್ಪ ಅಂತಂದ್ರೆ ನಾಲ್ಕನೇ ಒಂದು, ಅಂದರೆ ಒಂದು ಸಂಪೂರ್ಣವಾದ ಭಾಗದಲ್ಲಿ ನಾಲ್ಕು ಸಮಭಾಗಗಳನ್ನು ಮಾಡಲಾಗಿದೆ ಎಂದರ್ಥ. ಈಗ ಈ ಭಿನ್ನರಾಶಿಗಳಲ್ಲಿ ಭಿನ್ನರಾಶಿಗಳಲ್ಲಿ ವಿಧಗಳು ಎಷ್ಟೆಷ್ಟದಾವು, ಯಾವ್ಯಾವು ಅದಾವು? ಭಿನ್ನರಾಶಿಯ ವಿಧಗಳು ವಿಧಗಳು ಭಿನ್ನರಾಶಿಯ ವಿಧಗಳು ಯಾವ್ಯಾವಪ್ಪ ಅಂತ ಎಷ್ಟದಾವಪ್ಪ ಅಂತಂದ್ರೆ ಮೊದಲೇದಾಗಿ ಮೂರು ವಿಧಗಳು.
ಭಿನ್ನರಾಶಿ ಅಂತಂದ್ರೆ ಮೇನಾಗಿ ಬರುವಂತಹ ಮೂರು ವಿಧಗಳು. ಈ ಮೂರು ವಿಧಗಳು ಯಾವ್ಯಾವಪ್ಪ ಅಂತಂದ್ರೆ, ಒಂದು ಸಮಭಿನ್ನರಾಶಿ, ಎರಡನೇದು ವಿಷಮ ಭಿನ್ನರಾಶಿ, ಮೂರನೇದು ಮಿಶ್ರ ಭಿನ್ನರಾಶಿ. ನಾವೀಗ ಮೊದಲನೇದಾಗಿ ಯಾವ ಭಿನ್ನರಾಶಿಯನ್ನು ನೋಡೋಣಪ್ಪ ಅಂತಂದ್ರೆ ಸಮಭಿನ್ನರಾಶಿ. ಸಮಭಿನ್ನರಾಶಿ ಏನು ಸಮಭಿನ್ನರಾಶಿ ಅಂತಂದ್ರೆ, ಸಮಭಿನ್ನರಾಶಿ ಅಂತಂದ್ರೆ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿಗಳನ್ನು ಸಮಭಿನ್ನರಾಶಿ ಅಂತೇಳಿ ಕರಿತೀವಿ. ಬಿ ಸಮಭಿನ್ನರಾಶಿಯ ವಾಕ್ಯ ಛೇದ ದೊಡ್ಡದಿದ್ದು ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರಬೇಕು. ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿಯನ್ನು ಸಮಭಿನ್ನರಾಶಿ ಅಂಥೇಳಿ ಕರಿತೀವಿ ಎನ್ನುವರು. ಸಮಭಿನ್ನರಾಶಿ ಬೇರೆ, ಸಮಾನ ಭಿನ್ನರಾಶಿ ಬೇರೆ. ಈಗ ಸದ್ಯಕ್ಕೆ ನಾವು ಸಮಭಿನ್ನರಾಶಿ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಈಗಾಗಲೇ ಹೇಳಿದಂಗೆ ಸಮಭಿನ್ನರಾಶಿ ಅಂತಂದ್ರೆ ನಾವು ಮೇನಾಗಿ ನೆನಪಿಟ್ಟುಕೊಳ್ಬೇಕಾದದ್ದು ಸಮ, ವಿಷಮ, ಮಿಶ್ರ. ಇಲ್ಲಿ ಕೇವಲ ಮೂರು ಪಾಯಿಂಟ್ಸ್. ಆ ಮೂರು ಪಾಯಿಂಟ್ಸ್ ಒಳಗೆ ಸಮಭಿನ್ನರಾಶಿ ಇದ್ದದ್ದು ಒಂದು ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿಗಳನ್ನು ಸಮಭಿನ್ನರಾಶಿ ಅಂತೇಳಿ ಕರಿತೀವಿ. ಉದಾಹರಣೆ ಉದಾಹರಣೆ ಯಾವ್ಯಾವು? ಐದನೇ ಮೂರು. ನೋಡ್ರಿ, ಇದು ಮೇಲ್ಗಡೆ ಇರೋದನ್ನು ಅಂಶ ಅಂಥೇಳಿ ಕರಿತೀವಿ, ಕೆಳಗಡೆ ಇರೋದನ್ನು ಛೇದ ಅಂಥೇಳಿ ಕರಿತೀವಿ. ಛೇದ ಮತ್ತು ಅಂಶ. ಇದನ್ನು ಓದುವುದು ಯಾವ ರೀತಿ ಓದ್ತೀವಿ ಓದಬೇಕು ಅಂತಂದ್ರೆ ಐದನೇ ಮೂರು ಅಂದರೆ ಇದನ್ನು ಕೆಳಗಡೆ ಇರೋದನ್ನು ಮೊದಲು ಓದಬೇಕು. ಐದನೇ ಮೂರು. ನಾವು ಇಂಗ್ಲೀಷ್ನಲ್ಲಿ ಓದಬೇಕಾದ್ರೆ ಮೂರು ಭಾಗಿಸು ಎರಡು, ತ್ರೀ ಬೈ ಫೈವ್, ಮೂರು ಭಾಗಿಸು ಎರಡು ಅಂಥೇಳಿ ಓದ್ತೀವಿ. ಅದೇ ನಾವು ಕನ್ನಡದಲ್ಲಿ ಓದಬೇಕಾಗಿತ್ತಂತಂದ್ರೆ ಮೊದಲು ಛೇದವನ್ನು ತೆಗೆದುಕೊಂಡು ಅದಾದ ನಂತರ ಅಂಶಕ್ಕೆ ಬರಬೇಕು. ಐದನೇ ಮೂರು.
ಐದನೇ ಮೂರು ಅಥವಾ ಐದು ಮೂರಂಶ, ಐದು ಮೂರಂಶ ಈ ರೀತಿಯಾಗಿ ಓದಬೇಕು. ಹಾಂ, ನಾ ಈಗಾಗಲೇ ಹೇಳಿದಂಗೆ ಸಮಭಿನ್ನರಾಶಿ ಅಂತಂದ್ರೆ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿಗಳನ್ನು ಸಮಭಿನ್ನರಾಶಿ ಅಂತೇಳಿ ಕರಿತೀವಿ ಅಂತ ಹೇಳಿದ್ವಿ. ಇನ್ನೊಂದು ಉದಾಹರಣೆ ನೋಡೋಣ. ಉದಾಹರಣೆ ಎರಡು, ಹತ್ತನೇ ಮೂರು. ಇಲ್ಲಿ ಛೇದ ದೊಡ್ಡದಿದೆ, ಅಂಶ ಚಿಕ್ಕದಿದೆ. ನಾಲ್ಕನೇ ಒಂದು, ಛೇದ ದೊಡ್ಡದಿದೆ, ಅಂಶ ಚಿಕ್ಕದಿದೆ. ಏಳನೇ ಆರು, ಛೇದ ದೊಡ್ಡದಿದೆ, ಅಂಶ ಚಿಕ್ಕದಿದೆ. ಈ ರೀತಿಯಾಗಿ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿಗಳನ್ನು ಸಮಭಿನ್ನರಾಶಿ ಎನ್ನುವರು. ಮೊದಲೇಕ ನಾವು ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿದ್ದು ಚಿಕ್ಕದಿರುವ ಭಿನ್ನರಾಶಿ ಅಂಥೇಳಿನೂ ಹೇಳ್ಬೋದು, ಅಥವಾ ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿರುವ ಭಿನ್ನರಾಶಿ, ಎರಡೂ ಒಂದೇ. ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿ ಅಥವಾ ಅಂಶ ಚಿಕ್ಕದಿದ್ದು ಛೇದ ದೊಡ್ಡದಿರುವ ಭಿನ್ನರಾಶಿಗಳನ್ನು ಸಮಭಿನ್ನರಾಶಿಗಳು ಅಂಥೇಳಿ ಕರಿತೀವಿ. ಇನ್ನು ಎರಡನೇದು ವಿಷಮ ಭಿನ್ನರಾಶಿ. ಎರಡನೇದು ವಿಷಮ ಭಿನ್ನರಾಶಿ. ಏನು ವಿಷಮ ಭಿನ್ನರಾಶಿ ಅಂತಂದ್ರೆ ಇದ್ರ ಉಲ್ಟ, ಸಮಭಿನ್ನರಾಶಿ ಉಲ್ಟ. ಇಲ್ಲಿ ಏನಪ್ಪ ಅಂತಂದ್ರೆ ಛೇದ ಚಿಕ್ಕದಿದ್ದು ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುವ ಭಿನ್ನರಾಶಿಗಳನ್ನು ವಿಷಮ ಭಿನ್ನರಾಶಿ ಅಂಥೇಳಿ ಕರಿತೀವಿ. ಅಂಶ ದೊಡ್ಡದಿರುವ ಭಿನ್ನರಾಶಿ. ಛೇದ ದೊಡ್ಡದಿದ್ದು ಸಾರಿ ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುವ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ಅಂಥೇಳಿ ಕರಿತೀವಿ. ಅದೇ ಅಂಶ ದೊಡ್ಡದಿದ್ದು ಛೇದ ಚಿಕ್ಕದಿರುವ ಭಿನ್ನರಾಶಿ ಎರಡೂ ಒಂದೇ. ಆದರೆ ಇಲ್ಲಿ ನಾವು ನೆನಪು ಮೇ ಮುಖ್ಯವಾಗಿ ನೆನಪಿಟ್ಟುಕೊಳ್ಬೇಕಾದದ್ದು ಏನಪ್ಪ ಅಂತಂದ್ರೆ ಸಮಭಿನ್ನರಾಶಿ ಒಳಗೆ ಛೇದ ದೊಡ್ಡದಿರ್ತೈತಿ, ಅಂಶ ಚಿಕ್ಕದಿರ್ತದ. ವಿಷಮ ಭಿನ್ನರಾಶಿ ಒಳಗೆ ಛೇದ ಚಿಕ್ಕದಿರ್ತದ, ಅಂಶ ದೊಡ್ಡದಿರ್ತದ. ಇದೇ ಮೇನ್. ಉದಾಹರಣೆ ಉದಾಹರಣೆ ಆರನೇ ಏಳು, ಆರನೇ ಏಳು. ನೆಕ್ಸ್ಟ್ ಹತ್ತನೇ ಹದಿನೈದು, ನಾಲ್ಕನೇ ಐದು, ಮೂರನೇ ಆರು. ಈ ರೀತಿಯಾಗಿ ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುವ ಭಿನ್ನರಾಶಿಗಳನ್ನು ಛೇದ, ಇದು ಛೇದ, ಇದು ಅಂಶ. ಈ ರೀತಿಯಾಗಿ ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುವ ಭಿನ್ನರಾಶಿಗಳನ್ನ ವಿಷಮ ಭಿನ್ನರಾಶಿ ಅಂಥೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಬರೋದು ಯಾವುದಪ್ಪ ಅಂತಂದ್ರೆ ಲಾಸ್ಟ್ ಒನ್, ಮೂರನೇ ಭಿನ್ನರಾಶಿ ಮಿಶ್ರ ಭಿನ್ನರಾಶಿ. ಥರ್ಡ್ ಒನ್ ಮಿಶ್ರ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಅಂತಂದ್ರೆ ಇಲ್ಲಿ ಮೇನ್ ಆಗಿ ನಾವು ನೆನಪಿಟ್ಕೊಳ್ಳುವಂಥದ್ದು ಟೂ ಪಾಯಿಂಟ್ಸ್. ಒಂದು ಏನಪ್ಪ ಅಂತಂದ್ರೆ ಇಲ್ಲಿ ಬರ ಬರ್ತಕ್ಕಂಥದ್ದು ಒಂದು ಸಮಭಿನ್ನರಾಶಿ, ಅದರ ಜೊತೆಗೆ ಒಂದು ಪೂರ್ಣಾಂಕ. ಇವೆರಡು ಮೇನ್ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಏನಪ್ಪ ಅಂತಂದ್ರೆ ಸಮಭಿನ್ನರಾಶಿಯನ್ನು ಒಂದು ಪೂರ್ಣಾಂಕದೊಂದಿಗೆ ಒಂದು ಪೂರ್ಣಾಂಕದೊಂದಿಗೆ ಒಂದು ಪೂರ್ಣಾಂಕದೊಂದಿಗೆ ಸಮಭಿನ್ನರಾಶಿಯನ್ನು ಹೊಂದಿರುವ ಭಿನ್ನರಾಶಿಗಳು ಒಂದು ಪೂರ್ಣಾಂಕದೊಂದಿಗೆ ಸಮಭಿನ್ನರಾಶಿಯನ್ನು ಹೊಂದಿರುವ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿ ಎನ್ನುವರು, ರಾಶಿಗಳು ಎನ್ನುವರು. ಉದಾಹರಣೆ, ಮಿಶ್ರ ಭಿನ್ನರಾಶಿಗೆ ಉದಾಹರಣೆ ಯಾವಪ್ಪ ಅಂತಂದ್ರೆ ಪೂರ್ಣಾಂಕ ಅಂತಂದ್ರೆ ಯಾವಾಗಲೂ ಈ ರೀತಿ ಬರ್ತದೆ. ನಾವು ಈಗಾಗಲೇ ನೋಡಿವಿ, ಸ್ವಾಭಾವಿಕ ಸಂಖ್ಯೆಗಳು ಯಾವುವು, ಪೂರ್ಣ ಸಂಖ್ಯೆಗಳು ಯಾವುವು, ಪೂರ್ಣಾಂಕಗಳು ಯಾವುವು ಅನ್ನೋದನ್ನು ನೋಡಿದ್ವಿ. ಪೂರ್ಣಾಂಕ ಅಂತಂದ್ರೆ ಎರಡು ಪೂರ್ಣಾಂಕ ನಾಲ್ಕನೇ ಒಂದು. ನೋಡ್ರಿ, ಇಲ್ಲಿ ಒಂದು ಪೂರ್ಣಾಂಕ ಅದ, ಹೌದಾ, ಪೂರ್ಣ ಸಂಖ್ಯೆ ಅದ. ಅದಾದ ನಂತರ ಛೇದ ಅದ, ಅಂಶ ಅದ. ಆದ್ರೆ ಈ ಛೇದ ಯಾವ ರೀತಿ ಅದ ಅಂತಂದ್ರೆ ಇದು ದೊಡ್ಡದದ, ಛೇದ ದೊಡ್ಡದದ, ಅಂಶ ಚಿಕ್ಕದದ, ಅಂಶ ಚಿಕ್ಕದು. ಪೂರ್ಣಾಂಕದೊಂದಿಗೆ ಸಮಭಿನ್ನ ರಾಶಿಯನ್ನು ಹೊಂದಿರಬೇಕು. ಸಮಭಿನ್ನ ರಾಶಿ ಅಂತಂದ್ರೆ ಯಾವ ರೀತಿ ಇರ್ತದ? ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರ್ತದ. ಇನ್ನೊಂದೆರಡು ಎಕ್ಸಾಂಪಲ್ ನೋಡೋಣ. ಉದಾಹರಣೆ ನಾಲ್ಕು ಪೂರ್ಣಾಂಕ ಆರನೇ ಮೂರು, ಏಳು ಪೂರ್ಣಾಂಕ ಎರಡನೇ ಒಂದು, ಹದಿನೈದು ಪೂರ್ಣಾಂಕ ಹದಿನಾರನೆಯ ಹತ್ತು. ಈ ರೀತಿಯಾಗಿ ಇಲ್ಲಿ ಪೂರ್ಣಾಂಕ ಯಾವುದೇ ಇರಲಿ, ಪೂರ್ಣಾಂಕ ಇಲ್ಲಿ ಸಣ್ಣದಿರಬೇಕು, ಇಲ್ಲಿ ಛೇದ ದೊಡ್ಡದಿರಬೇಕು ಅಂತಲ್ಲ, ಪೂರ್ಣಾಂಕ ಯಾವುದೇ ಇರಲಿ, ಆದರೆ ಅಂಶಕ್ಕಿಂತಲೂ ಛೇದದಲ್ಲಿರುವಂತಹ ಸಂಖ್ಯೆ ದೊಡ್ಡದಿರಬೇಕು. ಅಂದಾಗ ಮಾತ್ರ ಅದನ್ನು ನಾವು ಮಿಶ್ರ ಭಿನ್ನರಾಶಿ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೇ ಇದ್ದರೆ ಅದು ಮಿಶ್ರ ಭಿನ್ನರಾಶಿ ಅನ್ನಿಸ್ಕೊಳ್ಳೋದಿಲ್ಲ. ಇವಿಷ್ಟು ಭಿನ್ನರಾಶಿಯಲ್ಲಿನ ವಿಧಗಳು. ಒಂದು ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ, ಮಿಶ್ರ ಭಿನ್ನರಾಶಿ. ಸಮಭಿನ್ನರಾಶಿ ಅಂತಂದ್ರೆ ಛೇದಗಳು ದೊಡ್ಡ ಛೇದ ದೊಡ್ಡದಿದ್ದು ಅಂಶ ಚಿಕ್ಕದಿರುವ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಅಂತಂದ್ರೆ ಛೇದ ಚಿಕ್ಕದಿದ್ದು ಅಂಶ ದೊಡ್ಡದಿರುವ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಅಂತಂದ್ರೆ ಒಂದು ಪೂರ್ಣಾಂಕದೊಂದಿಗೆ ಸಮಭಿನ್ನರಾಶಿಯನ್ನು ಹೊಂದಿರಬೇಕು. ಅಂದರೆ ಒಂದು ಪೂರ್ಣ ಸಂಖ್ಯೆ ಇರಬೇಕು, ಅದರ ಜೊತೆಗೆ ಛೇದ ದೊಡ್ಡದಿರಬೇಕು, ಅಂಶ ಚಿಕ್ಕದಿರುವಂತಹ ಒಂದು ಭಿನ್ನರಾಶಿ ಇತ್ತಪ್ಪ ಅಂತಂದ್ರೆ ಅಂಥದ್ದನ್ನು ಏನಂತ ಕರಿತೀವಿ ನಾವು? ಮಿಶ್ರ ಭಿನ್ನರಾಶಿ ಅಂತೇಳಿ ಕರಿತೀವಿ. ಇವು ಇವು ಮಿ ಭಿನ್ನರಾಶಿಯಲ್ಲಿರುವಂತಹ ಮೂರು ವಿಧಗಳು. ನಮಸ್ತೆ.